ಡೆಲ್ಲಿ ಪ್ರವಾಸ ಬಹಳ ಚೆನ್ನಾಗಿ ನಾನು ಮುಖ್ಯಮಂತ್ರಿಗಳಿಬ್ಬರು ಸೇರಿ ಸಿ ಆರ್ ಪಾಟೀಲ್ರ ಭೇಟಿ ಮಾಡಿ ನಮ್ಮ ಏನು ಸಮಸ್ಯೆ ಬಗೆಹರಿಸಿದೆ ಅಂತ ಹೇಳಿದ್ದೇವೆ. ಅವ್ರಿಗೆ ಅರ್ಥ ಆಗಿದೆ ಪ್ರಯಾರಿಟಿ. ನಾವು ಕೂಡ ಟ್ರಿಬ್ಯುನಲ್ ಅವಾರ್ಡ್ ವಿಚಾರದಲ್ಲಿ, ಮೇಕೆದಾಟು ವಿಚಾರದಲ್ಲಿ, ಎತ್ತಿನೊಳೆ ವಿಚಾರದಲ್ಲಿ ಮತ್ತು ಅಪ್ಪರ್ ಭದ್ರಾ ಯೋಜನೆ ಮತ್ತು ಮಹದಾಯಿ ಇಷ್ಟನ್ನು ಕೂಡ, ಕಳಸಾ ಬಂಡೂರಿ ಇವೆಲ್ಲ ಕೂಡ ಪ್ರಸ್ತಾವನೆ ಮಾಡಿದ್ದೇವೆ. ಅವ್ರಿಗೆ ಮನವರಿಕೆ ಆಗಿದೆ, ಇದು ಪ್ರಯಾರಿಟಿಲಿದೆ ಅಂತ ಅಂದ್ಬಿಟ್ಟು. ಸೊ ಕರೆಸಿ ಒಬ್ಬೊಬ್ಬರನ್ನೇ ಮಾತಾಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ಅಪರ್ ಭದ್ರದು ಐದು ಸಾವಿರದ ಮುನ್ನೂರು ಕೋಟಿ ಬಿಡುಗಡೆ ಮಾಡ್ತಾರೆ.
ಅದಕ್ಕೆ ಹೇಳಿದೀವಿ, ಅವರೇನೋ ಕ್ಯಾಬಿನೆಟ್ ಕಳಿಸಿದೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ಎಷ್ಟು ಖರ್ಚು ಮಾಡಿದ್ವಿ, ಇನ್ನು ಎಷ್ಟು ಅವ್ರು ಕೊಡಬೇಕು ಅನ್ನೋದು ಕೂಡ ಎಲ್ಲ ತಿಳಿಸಿ.
ಎ- ಎತ್ತಿನ ಹೊಳೆದು ಕ್ಲಿಯರೆನ್ಸ್ ಕೊಡಿಸ್ತಾರಂತ ಸರ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್.
ಅದೇ ಎತ್ತಿನೊಳೆ ಅಪ್ಲೈ ಮಾಡಿದ್ದೀವಿ, ಕೊಡಲೇಬೇಕು, ಕೊಡಿಸ್ತಾರೆ ಅಂತ ಏನಿದೆ, ಕೊಡಲೇಬೇಕಾಗಿದೆ. It is a duty. ಮೊದಲೆಲ್ಲ ಅಪ್ರೂವ್ ಆಗುತ್ತೆ ಸ್ಟೇಜ್ ಬೈ ಸ್ಟೇಜು. ಈಗ ನಾವು ಆಲ್ಟರ್ನೇಟಿವ್ ಲ್ಯಾಂಡ್ ಕೊಟ್ಟಿದ್ದೀವಿ, ಅದು ಕೊಡ್ತಾರೆ.
ಮೇಕೆದಾಟದು ಸರ್, ತಮಿಳ್ನಾಡು ಜೊತೆ ನೀವು ಮಾತನಾಡಬೇಕು ಅಂತೇಳಿ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ. ಅಲ್ಲಿ ನೀವು ಒಪ್ಪಿಸ್ಕೊಳ್ಳಿ, ಆ ನಂತರದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅವಕಾಶ ಕೊಡುತ್ತೆ.
ಆಯ್ತು, ಅವ್ರ ಸಲಹೆ ಎಲ್ಲ ಸ್ವೀಕಾರ ಮಾಡೋಣ.
ಸರ್, ಬಿಜೆಪಿ ಅವ್ರದ್ದು ಹೋರಾಟ ಸರ್, ಅವರು ರಾಜ್ಯಾದ್ಯಂತ ಹೋರಾಟ ಕೊಟ್ಟಿದೆ ಸರ್.
ಮಡಿಕೆ ಮಡಿಕೇರಿ ಮಡಿಕೇರಿ ಕಾರ್ಯಕರ್ತನ ಸೂಸೈಡ್ ಪ್ರಕರಣ ಮತ್ತಷ್ಟು ಹೆಚ್ಚಳಕ್ಕೆ ಹೋಗ್ತಾ ಇದೆ.
ಇದು ಬೆಲೆ ಏರಿಕೆ ವಿರುದ್ಧ ಸರ್, ಬೆಲೆ ಏರಿಕೆ ಅಂತ.
ಬೆಲೆ ಏರಿಕೆ ಬೆಲೆ ಏರಿಕೆ ಪ್ರಾರಂಭ ಮಾಡಿದ್ದೆ ಅವರು. ಬೆಲೆ ಏರಿಕೆ ಅವ್ರು ತಂದಿದ್ರಿಂದನೇ ನಾವು ಐದು ಗ್ಯಾರಂಟಿಗಳು ಕೊಟ್ಟಿದ್ದು. ಬೆಲೆ ಏರಿಕೆಯಿಂದ ಜನ ತತ್ತರಿಸ್ತಾ ಇದ್ದಾರೆ. ಈಗ ನಾವೇನು ಬೆಲೆ ಏರಿಕೆ ಮಾಡಿಲ್ಲ. ಈಗ ಸ್ವಲ್ಪ ರೈತರಿಗೆ ಸಹಾಯ ಆಗಬೇಕು ಅಂತ ರೈತರಿಗೆ ಬೇರೆ ರಾಜ್ಯಕ್ಕಿಂತ ಕಡಿಮೆ ಇಟ್ಟಿದ್ದೀವಿ ನಾವು.
ಹ್ಮ್ Sir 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 sir.
Okay, sir, one in English, sir. Sir, sir, sir.